Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ತಮಿಳುನಾಡು ಬಸ್ ಡ್ರೈವರ್ಗೆ ಗ್ರಹಚಾರ ಬಿಡಿಸಿದ್ದಾರೆ ಈ ಮಹಿಳೆ. ಅಡ್ಡಾದಿಡ್ಡಿ ಬಸ್ ಚಲಾಯಿಸಿದ್ದಕ್ಕೆ ಬಸ್ ನಿಲ್ಲಿಸಿದ್ದಾರೆ ಈ ಮಹಿಳೆ. ಬೆಂಗಳೂರಲ್ಲಿ ತಮಿಳುನಾಡು ಬಸ್ಗೆ ಅಡ್ಡ ಹಾಕಿ ಸರಿಯಾಗಿ ತರಾಟೆಗೆ ತೆಗೆದುಕೊಂಡ್ರು. ನೀವು ಕೂಡ ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸ್ಕೂಟಿಯಲ್ಲಿ ಎರಡು ಮಕ್ಕಳ ಜೊತೆಗೆ ಇವರು ಹೋಗ್ತಾ ಇರ್ತಾರೆ. ಇನ್ನು ಈ ಒಂದು ಬಸ್ ಏನಿದೆ ರ್ಯಾಶ್ ಡ್ರೈವಿಂಗ್ ಮಾಡಿ ಸ್ಕೂಟಿಗೆ ಗುದ್ದಿರುವಂತಹ ಆರೋಪ ಕೂಡ ಕೇಳಿ ಬಂದಿದೆ. ಹೀಗಾಗಿ ತಮಿಳುನಾಡು ಬಸ್ಸನ್ನ ಅಡ್ಡಗಟ್ಟಿದ್ದಾರೆ ಮಹಿಳೆ. ಜೊತೆಗೆ ಗ್ರಹಚಾರವನ್ನ ಕೂಡ ಬಿಡಿಸಿದ್ದಾರೆ. ಅಂದ್ರೆ ಇವರು ಸ್ಕೂಟಿಯಲ್ಲಿ ಇಬ್ರು ಮಕ್ಕಳ ಜೊತೆ ಹೋಗ್ತಾ ಇರ್ತಾರೆ. ಹಾಗೆ ಈ ಒಂದು ಬಸ್ ಏನಿದೆ ಸಿಕ್ಕಾಪಟ್ಟೆ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡ್ಕೊಂಡು ಬಂದು ಸ್ಕೂಟಿಗೆ ಗುದ್ದಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬಂದಿದೆ.
ಹಾಂ, ನೋಡಲ್ಲಿ ಸಣ್ಣ ಹುಡುಗ, ಸಣ್ಣ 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 ಹುಡುಗ ನೋಡಲ್ಲಿ ನೋಡಲ್ಲಿ, ಅಯ್ಯೋ ಸಣ್ಣ ಹುಡುಗ ನೋಡಲ್ಲಿ. ಹೋಗ್ರವಾ. ಅಲ್ಲ, ಇನ್ನೇನ್ ಮಾಡತ್ತೀರೋ? ಸಿಗ್ನಲ್ನಾಗ ಇಳಿಯೋದ ಇರೋದ? ಏ ಹುಡುಗರು ತೊಗೊಂಡ್ ಹೋಗ್ತಾವ ಸ್ಕೂಟಿ. ನಾನು ನಿನ್ ಕತಿ ಇಲ್ಲಿ ಗದ್ಲ ಏನಾಗಿತ್ತಂದ್ರ ಈ ಬಸ್ ಬಸ್ ತಗೊಂಬಂದ್ ಹೊಡೆದ. ಹಾಂ, ನೋಡಲ್ಲಿ ಸಣ್ಣ ಹುಡುಗ, ಸಣ್ಣ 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 ಹುಡುಗ ನೋಡಲ್ಲಿ ನೋಡಲ್ಲಿ ಸಣ್ಣ ಹುಡುಗ ಹೆಂಗ ಆವಾಜ್ ಹಾಕದ. ತಾಕತ್ತಿದ್ರ ಮುಟ್ಟೋತ ಡ್ರೈವರ್ಗೆ, ತಾಕತ್ತಿದ್ರ ಮುಟ್ಟೋ ಅಂತ. ನೋಡಲ್ಲಿ, ಅಯ್ಯೋ ಸಣ್ಣ ಹುಡುಗ ನೋಡಲ್ಲಿ. ಹೋಗ್ರವಾ. ಅಲ್ಲ, ಇನ್ನೇನ್ ಮಾಡತ್ತೀರೋ? ಸಿಗ್ನಲ್ನಾಗ ಇಳಿಯೋದ ಇರೋದ?